ರಾಮು, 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 ಚೈತನ್ಯ ಎಲ್ಲಮ್ಮ ಇವರಿಬ್ರು?
ಏನಲ್ಲಪ್ಪ? ಚೈತನ್ಯ ಅವಳೇ ನಾನು ಇಲ್ಲ, ಎಲ್ಲ ಆಟ ಆಡಕ ಹೋಯ್ನೆ.
ಏ ಹೋದ್ರೆ ಇಬ್ರು ಜೊತೆಗೆ ಹೋದ್ರಲ್ಲ, ಯಾಕೋಗ್ಬಿಟ್ಟು ನೀನು? ಹಾಂ ಓ ಎಲ್ಲಮ್ಮ ರಾಮು?
ಅಣ್ಣ. ಎಲ್ಲ ನಾಮ ಎಲ್ಲ ನಾಮ
ಅಯ್ಯೋ, ಇದೇನಂತೆ ಈ ಮಾತುಗಳೆಲ್ಲ ಮಾತಾಡ್ತಾಳೆ? ಏಯ್,
ಬಂದು ಹೋಗ. ಅಲ್ಲ ಬಾಯ್ಕ ಮಣ್ಣಾಕ.
<laughs> ಯಾರನ್ನ ಬೈತಾ ಇರೋದು ಇವಾಗ ನೀನು?
ಅಲ್ಲ ಅಲ್ಲ, ಮನೆ ಅಲೆ ದುಂಡಿ ದುಂಡೆ.
ದುಂದೆ ಅದ್ಯಾರು?
ಅಲ್ಲ, ತಿತ್ತುಂಡೆ ತಿತ್ತುಂಡೆ ಬನ್ನಾಲಲ್ಲ ನಮ್ಮ ಮನೆಕ.
ಏ ಹಂಗೆಲ್ಲ ಬೈಕುಡ್ದಮ್ಮ ನಿಮ್ಮ ಅಜ್ಜಿ, ಹೊರತೀನಿ ನಿಂಕ. ದೊಡ್ಡವರು ಚಿಕ್ಕವರನ್ನ ಮರ್ಯಾದೆ ಇಲ್ದ್ರೆ ಮಾತಾಡಿದ್ರೆ ಬೀಳ್ತಾವ ನಿನ್ ಕೇಟುಗಳು.
ಈಗ ಬೇಗನೆ ಅವಳ ಮಾತಾ ಮುತ್ತ. ನೋಡಪ್ಪ, ಅಂತ ತಿಗಿಲು ಎಲ್ಲ ಮುತ್ತಾತವ. ಇವಳು ಮಾತು ತೇತನ್ ತೇತಂದು ಏನ್ ಬೈತಾಳೆ ನೋಡ. ಅದ್ ಯಾರ ತಗೊಂಬಂದವಳ ಅದೇನೋ.
ಯಾರಮ್ಮ ಹೇಳ್ಕೊಟ್ಟಿದ್ದಿ ಮಾತುಗಳೆಲ್ಲ ನಿಂಕ? ಹಂಗೆ ಮಾತಾಡ್ಕೊಡ್ದು.
ಅಣ್ಣ, ನೀನ್ ಸುಮ್ಮನೆ ತಡಿಲ್ಲ, ನಮ್ಮ ಮನೆಗ ಅಂತುತಿ ತಡಿಲ್ಲ, ತಡೋತಿ ತಡಿಲ್ಲ, ದುಂಡಿ ತಿತ್ತುಂಡೆ ತಡಿಲ್ಲ, ಅವರೆಲ್ಲ ಮನ ಆಟ ಮಾಡಕತ್ತಾರೆ. ಹಾ.
ಇವಾಗ ಏನು ಮಾಡಿದ್ರು, ಯಾರು ಏನು ಮಾಡಿದ್ರು?
ನಾನು ಏನೋ ಮಾಡೋರೆ ನಿಂತ ಗೊತ್ತಾ?
ನೀನು ಹೇಳಿದ್ರೆ ತಾನೇ ನನಗೆ ಗೊತ್ತಾಗೋದು, ಅದೇನು ಅಂತ ಹೇಳು.
ನಾಮಣ್ಣ ನಾನು ಪುಟ್ಟಿ ತಲೆಯಿಂದ ಬಂದಿನ ನಮ್ಮನ್ನ ಬೋಬಚ್ಚಬೇಕು ಬೋಬಚ್ಚಬೇಕು ಒತ್ತಾಟಿತ್ತ ಅನ್ನೋದು ತಿತ್ತುಂಬಿತ ಬಣ್ಣ ಹೋಗ್ಬಿಟ್ಟವಳೆ ನಾಮಣ್ಣನ. ಬೋ ಇಚ್ಚಿಲ್ಲ ನಾಮಣ್ಣಕ ಮನೆಯಿಂದ ಆಟ ಹೋಗ್ಬಿಟ್ಟವಳೆ. ಇಲ್ಲಪ್ಪ, ನಾನು ಏನೋ ಒತ್ತಾಟಿತ್ತದಂತೆ ದುಂಟಿತ್ತೆ ಹೋಗ್ಬಿಟ್ಟವಳೆ, ಊಟ ಇತ್ತಾಳ ಅಂತ ಅದಕ್ಕೆ ಅವನ ಹತ್ತಂದು ಓದ್ತಾನೆ.
ಇವಾಗ ಕೇಳಿದ್ರೆ ಎಲ್ಲೋ ಆಟ ಆಡೋಕೆ ಹೋಗೋಣ ಅಂತ ಹೇಳ್ದೆ. ಹಾಂ, ಇನ್ನು ಚೈತನ್ಯ ಬಂದು ಹೇಳ್ದಿಲ್ದಿದ್ರೆ ನೀನು ಹೇಳೋ ಮಾತು ನಾನು ನಂಬ್ತಾ ಇದ್ನಲ್ಲ. ಏನು ಬುದ್ಧಿ ಕಲ್ತಿದ್ಯಮ್ಮ ಸರಸ್ವತಮ್ಮ? ಗೂಬಿಗೆ ಕಟ್ಟಿಬಿಡ್ತೀನಿ ನೋಡ್ಕ. ಚೈತನ್ಯ ಬಂದು ಹೇಳಿದ್ಲು ಸರೋಯ್ತು, ಇಲ್ಲ ಅಂದಿದ್ರೆ ನೀವು ಹೇಳೋ ಮಾತು ನಾನು ನಿಜ ಅನ್ಕೊಬೇಕಾಗ್ತಾನೆ. ಎಲ್ಲ ಮಗುವ?
ಎತ್ತ ಓಲ ನಾಮಣ್ಣ ಅಕ್ಕಂದು ಬೋ ಇಕ್ಕಿಲ್ಲ ಒತ್ತಾಟಿತ್ತ ಒತ್ತಾಟಿತ್ತದನ್ನ ಪುಟ್ಟಿ ತಳಗ ಅತ್ತರು ಕಾಲು ಕೊಟ್ಟರೆ ಅಲೆ ತಿನ್ನೋಕ ಅಲ್ಲ ಅನ್ನೆ ಬೈ ದುಂಡಿ.
ಇವಳು ಅಲ್ಲಿಂದ ಇಲ್ಲಿಗೆ ಬಂದ ದೂರ ಹೇಳಕ್ಕ. ಅಯ್ಯೋ ಬಾಬಾ, ಅವನು ಹೊಟ್ಟೆಸು ಹೊಟ್ಟೆಸು ಅಂತ ಬನ್ನ ಪುಡ್ಡಿ ಸ್ಕೂಲಾಗ ಹೆಸರು ಕಾಳು ಕೊಟ್ಟಿರ್ತಾರಲ್ಲ, ಅವನೇ ತಿಂದಿತ್ತಾನೆ. ತಿರ್ಗಿ ಮನೆಗೆ ಬಂದು ಹೊಟ್ಟೆಸು ಹೊಟ್ಟೆಸು ಅಂತ ಇದ್ನು. ನಾನು ಇಲ್ಲ ಹೋಗ ಅಂತ ಒಂದು ಬಿಟ್ಟು ಕಳ್ಸಿದ್ನಿ. ಹೋದ್ರೆ ಹೋತಾನೆ, ಈಗ ವರ್ಷದ ಮನೆಗೆ ಬರ್ತಾನೆ. ಅದೇನ್ ಬುದ್ಧಿ ಕಲ್ಸಿದ್ರೋ ಏನೋ, ನಾನು ಕಲಿಸ್ತೀನಿ ನೋಡು ಬುದ್ಧಿ ಅವನ್ಕ.
ನೀನೇನು ಕಬೇಕ ಇಲ್ಲಮ್ಮ, ನಾವು ಕಕ್ಕಂತೀನಿ ನಂಗ ತತ್ತ ಎಂದ್ರೆ ಬುದ್ಧಿ ಕಲಿಬೇಕ ಅಂತ ನೀನೇನ್ ಕಬೇಕಾಗಿಲ್ಲ.
ಇವಳು ನೋಡು ಬಾಬಾ, ಇಷ್ಟು ಎಷ್ಟು ಬಾಯ್ ಮಾಡ್ತಾಳೆ. ಅದೇನ್ ಬುದ್ಧಿ ಕಲ್ಸಿದ್ದೀರೋ ಅದೇನ್ ಕಲ್ತಾನೆ ಮಕ್ಳಿಗ. ನಿನ್ ಮೇಲೆ ಬುದ್ಧಿ ಕಲಿಸ್ತೀನಿ ನೋಡ್ತಾ ಇರಿ ಹಂಗೆ. ಹೋದ್ರೆ ಹೋತಾನೆ ಹೇಳು, ಹೊಟ್ಟೆಸಿದಾಗ ಬರ್ತಾನೆ.
ಅಲ್ಲಮ್ಮ, ಹೊಟ್ಟೆ ಹಸು ಅಂತ ಬಂದಿದ್ದ ಮಗುಕ್ಕೆ ಊಟ ಹಾಕ್ದಿರ ನೀನು ನನಗೆ ಬಂದು ಉಪದೇಶ ಮಾಡ್ತಾ ಇದೆಯಲ್ಲ. ಹಾಂ, ನಿನ್ನ ಉಪದೇಶ ತಗೊಂಡು ನಾನೇನು ಮಾಡಲಿ? ನಾನೇನಮ್ಮ ಮಾಡಲಿ? ನಿನ್ನ ಉಪದೇಶ ನನಗೆ ಬೇಕಾಗಿಲ್ಲ. ನಮ್ಮ ಮಗು ಎಲ್ಲೋಯ್ತು? ಎಲ್ಲೋಯ್ತಮ್ಮ?
ಅಯ್ಯೋ ಬಾಬಾ, ನೀವು ಅವನ್ನ ಉಪ್ಸಿ ಉಪ್ಸಿ ತಲೆ ಮೇಲೆ ಇಟ್ಕೊಂಡಿದ್ರಿ. ನಾನು ಬುದ್ಧಿ ಕಲಿಸ್ತೀನಿ, ಸುಮ್ಮನೆ ಇರ್ರಿ, ನೋಡಿರಂತೆ ಹೆಂಗ್ ಬುದ್ಧಿ ಕಲಿಸ್ತೀನಿ.
ನೋಡಮ್ಮ ರಾಧಮ್ಮ, ನೀನು ಬಂದಿದ್ಯಾ, 2 ದಿವಸ ಇರ್ತೀಯ, ಓದ್ತೀಯ, ಆಯಿತಾ? ನಮ್ಮ ಮಕ್ಳಿಗೆ ಬುದ್ಧಿ ಕಲಿಸೋ ಕೆಲಸ ನೀನು ಇಕ್ಕೊಂಬೇಡ. ನಮ್ಮ ಮಕ್ಳಿಗೆ ಏನು ಬುದ್ಧಿ ಕಲಿಸ್ಬೇಕೋ ಅದೆಲ್ಲ ನಾನು ಕಲಿಸ್ತಾ ಇದ್ದೀನಿ. ನಮ್ಮ ಮಕ್ಳು ಯಾರ ಹತ್ರ ಹೆಂಗಿರ್ಬೇಕೋ ಅದೆಲ್ಲ ಕಲ್ತವ್ರೆ.
ನಿನ್ನ ಈ ಉಪದೇಶ ನನಗೆ ಬೇಕಾಗಿಲ್ಲ. ನಮ್ಮ ಮಗು ಮೇಲೆ ಕೈ ಮಾಡೋ ಅಧಿಕಾರ ನಿನ್ಗೆ ಯಾರು ಕೊಟ್ಟಿದ್ದು? ಯಾರಮ್ಮ ಕೊಟ್ಟಿದ್ದು? ಹಾಂ?
ಇದೇನ್ ಬಾವ ಹೇಳ್ತೀನಿ, ಮಕ್ಳಿಗೋಸ್ಕರ ನನ್ನ ಮೇಲೆ ಜಗಳಕ್ಕೆ ಬರ್ತಾ ಇದ್ದಂಗಿದ್ಯಾ?
ಅವು ಎಳೆ ಮಕ್ಕಳಮ್ಮ, ಎಳೆ ಮಕ್ಕಳು. ದೊಡ್ಡವ್ರಿಗಾದ್ರೆ ಬುದ್ಧಿ ಐತೆ. ಇವಾಗ ಎಲ್ಲೋದ್ನು ಮಗುವ? ಹಾಂ?
ಅಯ್ಯೋ, ಈ ಮಕ್ಳಿಗೋಸ್ಕರ ಏನ್ ಸಂಸಾರಕ್ಕೆ ಹೋಗ್ಬಿಡಂಗದೆ?
ಯಾವ ಸಂಸಾರಗಳು ಹೋಗ್ಬಿಟ್ಟಿಲ್ಲಮ್ಮ, ಆಯಿತಾ? ನಮ್ಮ ಸಂಸಾರಗಳು ಹೋಗೋಗಿದ್ರೆ ಇಷ್ಟೊತ್ತಿಗೆ ಯಾವಾಗ ಹೋಗ್ಬೇಕಾಗಿತ್ತು. ಹೋಗಕ್ಕೆ ಬಿಡೋದು ಇಲ್ಲ. ಒಬ್ರು ತಪ್ಪು ಮಾಡಲಿ ತಪ್ಪು ಮಾಡ್ದಿರಿರ್ಲಿ, ಎಲ್ಲರನ್ನೂ ಒಂದ್ಗೂಡ್ಸ್ಕೊಂಡು ಕೆಲಸ ಮಾಡಿಸ್ಕೊಂಡು ನನ್ನ ಸಂಸಾರ ನಾನು ನಡೆಸ್ಕೊಂಡು ಹೋಗ್ತಾ ಇದ್ದೀನಿ. ನೀನು ಬಂದಿದ್ಯಾ, 2 ದಿವಸ ಇರ್ತೀಯಾ, ಓದ್ತೀಯಾ, ಅಷ್ಟು ನೋಡ್ಕೊ. ಸುಮ್ಮನೆ ಇಲ್ದಿದ್ದೆಲ್ಲ ರಾಮಾಯಣ ಮಾಡಬೇಡ ನೀನು. ಏನು ತಿಳಿದಿರಾ? ಎಳೆ ಮಗು ಎಷ್ಟು ಕೋಪ ಮಾಡ್ಕೊಂಡದಂದ್ರೆ ನೀನೇನೇನು ಮಾತಾಡಿರ್ಬೇಕು? ಹಾಂ? ಯಾಕಮ್ಮ ನಮ್ಮ ಮಗುನ ಒಯ್ದಿದ್ದು? ನಾವು ಅವನ್ನ ದೇವರಂತ ಭಾವಿಸ್ತೀವಿ, ನೀನು ಅದು ಅವನ ಮೇಲೆ ಕೈ ಮಾಡಿದೆ? ನೆಂಟ್ರಾಗಿ ಬಂದಿದ್ರಿ ನೆಂಟ್ರಾಗಿರ್ರಿ, ಸುಮ್ಮನೆ ನಮ್ಮ ಸಂಸಾರಕ್ಕೆ ತಲೆ ಹಾಕ್ಬೇಡ್ರಿ.
ಇಲ್ಲ ಬಾವ, ನಾನು ಇಲ್ಲೇ ಇರ್ಬೇಕಂತ ಬಂದಿದ್ದೀನಿ. ನನ್ನ ಮಗನೂ ಸೊಸೆ ಸೇರಿಲ್ಲ.
ಮಗನೂ ಸೊಸೆ ಸೇರಿಲ್ಲ, ಆಚ್ ಕಾಕವ್ರೆ ಅಂತ ಬಂದಿದ್ಯಲ್ಲ ನಮ್ಮ ಮನೆಗೆ. ನಮ್ಮ ಮನೆಗೆ ಹೆಂಗಿರ್ಬೇಕು ನೀನು? ಹೆಂಗಿರ್ಬೇಕಮ್ಮ? ಇಲ್ಲಿ ಬಂದು ನೀನು ದೌರ್ಜನ್ಯ ಮಾಡಿದ್ರೆ ಯಾರು ಇಲ್ಲಿ ನೋಡ್ಕೊಂಡು ನಿಂತ್ಕೊಳ್ಳೋದಲ್ಲ.
ಏ ದುಂಡೆ, ಓ ನೀನು, ಓ ನೀನ, ಬಾ ಇಚ್ಚಂದು ಹೋಯಕ ಇಲ್ಲಿ ಕೂತ್ ನೀನ. ಇಲ್ಲಪ್ಪ, ಯಾತೋ ನೋಡ್ಕೊಂಬೋಗ.
ಲೇ, ನಿಮ್ಮ ಅಪ್ಪನೇನ ಹಿಂಗ್ ಮಾತಾಡ್ತಾನೆ?
ಅವ್ನ್ ಚಿತ್ತಿಲ್ಲ ಅಂದ್ರೆ ನಮ್ಮ ಅಪ್ಪಂದು ಇನ್ನೊಂದು ಮಾತಾ ನೋಡ್ತೀಯ ನೀನು. ಹಾ, ಅವ್ನ್ ಚಿತ್ವೇತು ಅವಾಗ ನಿಂತ ಅದ್ರುತ್ತ, ಇಲ್ಲ ಅಂತಂದ್ರೆ ನಿಂತಿದ್ದಿಲ್ ತಾಯಕತ್ತಾನೆ.
ಇದೇನಿದು ಇವರೆಲ್ಲ ಹಿಂಗ್ ನಿಂತವ್ರೆ? ಲೇ, ಯಾಕೆ ಸರಸ್ವತಿಯ ಚಿಕ್ಕತ್ತ ಯಾಕ?
ಇವಳೊಬ್ಳು ಬಂದಳು ತಲಾಟಿ. ಇವಳು ಇನ್ನಿವಳ್ಕಿನ ತಾಕ್ತಿತ್ತೆ.
ಲೇ ಬಿಡ್ಬೇಕ ಏಟಕ್ಲಿಂಕ ದೇವ್ರೇ ಅಂತ ನಾನು ಬೆಳಗ್ಗೆ ಕೆಲಸ ಮಾಡ್ಕೊಂಡು ಇವಾಗ ಬಂದಿದ್ದೀನಿ ಕೊಂಪೆಕ್ಕ. ಇವಳೆ ಅಂತ ನೋಡಿ ಹೆಂಗ್ ಮಾತಂತಾಳೆ. ಲೇ, ಇದ್ಯಾಕ್ರೆ ಹಿಂಗ್ ನಿಂತಿದ್ದೀರಿ?
ಅಯ್ಯ, ಈ ದುಂಡಿ ಮಾತು ಮತ್ತೆ ಹೋದ್ ನಾವು ಹೊಟ್ಟೆ ಅಂತ ಬಂದಿದೆ, ಅವನ ಹೋಗ್ಬಿಟ್ ಕಬ್ಬುತ್ತಾಳೆ. ಅದಕ್ಕೆ ಇವಾಗ ನಮ್ಮ ಅಪ್ಪನ್ ಚೆನ್ನಾಗಿ ಬಯ್ಯಾನೆ.
<laughs> ನಾನು ಹೇಳಲ್ಲ ಅವ್ನ ಸುದ್ದಿಗೆ ಹೋಗ್ಬೇಡ, ನಾವೆಲ್ಲ ನೋಡಿದ್ರಿ ಅಂತ. ಇನ್ನೇನು ಇನ್ನೇನು ಅಷ್ಟೊತ್ಕ ಅದ್ಯಾವುದೋ ಒಂದು ದೆವ್ವ ಬರ್ತದೆ, ಬಟ್ಟೆಗೆ ಹೋಗ್ದಂಗೆ ಒಗ್ದಾಗ್ತಿದಿರು ನಿನ್ನ. ಅವ್ನ ಸುದ್ದಿಗೆ ಹೋಗ್ಬೇಡ ಹೋಗ್ಬೇಡ ಅಂತ ಹೋಗಿದ್ಯಲ್ಲ, ನಿಂಗೆ ಗಾಸಾರನೇ ಬಿಡಿಸ್ತದಿರು, ಬರ್ತದಿರು ದೆವ್ವ. ಅಷ್ಟು ತಡ್ಕ ಕತ್ಲಾಗ್ಲಿ ಬರ್ತದೆ. ಅವ್ನ ಸುದ್ದಿಗೆ ಹೋಗ್ಬೇಡ ಹೋಗ್ಬೇಡ ಅಂತ ಹೇಳಿದ್ರೆ ನೀನ್ ನನ್ನ ಮಾತು ಎಲ್ಲಿ ಕೇಳ್ತೀಯ? ತಡ್ಕ, ಈ ಕಡೆಗೆ ನಮ್ಮ ಮಾವನ ಕೈಗೂ ಬೈಸ್ಕ, ಆ ಕಡೆ ದೆವ್ವ ಬಂದು ನೀನ್ ಬಟ್ಟೆಗೆ ಹೋಗ್ದಂಗೆ ಒಗ್ದಾಗ್ತದೆ, ಒಗ್ಸ್ಕ.
ಇದ್ನೋಳು ಎಂದತ್ತಲ್ಲ ಲೂದಳು, ದೆವ್ವ ಬರ್ತದಂತೆ ದೆವ್ವ. ಅಯ್ಯಯ್ಯ, ನಿತದ್ದಿತ್ತಲೇನೆ ತಡದಿರ್ತದೆ.
ಏ, ನಂಗೆ ತಿಕ್ಲಲ್ಲೇ, ನಂಗೆ ಅನುಭವ ಆಗದೆ ದೆವ್ವ ಬರ್ತದೆ ನೋಡ್ತಾ ಇದೆ.
ಹಾ, ದೆವ್ವ ಬರುತ್ತೆ ದೆವ್ವ.
ನಡೆಯಲೇ ಬರ್ತೀನಿ. ಓಹ್, ಇವಳೊಬ್ಳು ಆರುತ್ತಿದ್ದ ಯಜಮಾನಿ. ಅದೇ ನಾನು ಹೇಳಿಲ್ಲತ್ತೆ ಅವ್ನ ಸುದ್ದಿಗೆ ಹೋಗ್ಬೇಡ ಅಂತ. ಆ ನಮ್ಮ ಮಾವನ ಅವನ ಮೇಲೆ ಪ್ರಾಣನ ಇಟ್ಕೊಂಡವನೆ. ನಾನು ಈ ನಡುವೆ ಮಾತಾಡ್ಸೋದೆ ಬಿಟ್ಬಿಟ್ಟಿದ್ದೀನಮ್ಮ ಅವನ್ನ, ಅವ್ರು ಸರಿ ಇಲ್ಲ ಅವರು. ಹಾ, ನಾನು ಹೇಳಿದ್ದೀನಿ ನಿಂಕ ಫಸ್ಟೇ, ಬಂದಿದ್ಯಾ ಇದ್ಯಾ ಹೋಗು ಅಂತ. ಅವನು ಒಯ್ದಿದ್ಯಾಕ ನೀನು? ಹಾ, ಅಯ್ಯೋ, ಮಗನು ಸೊಸೆ ಹತ್ರ ಮುಗಿಸ್ಕೊಂಡು ಇಲ್ಲಿಗೆ ಬನ್ನಿ, ಇಲ್ಲ ನಂಗೆ ದರ್ಬಾರ್ ಮಾಡೋಣ ಅಂತ ನೋಡ್ದಮ್ಮ. ನಿಮ್ಮ ಮಾವನೇನ ಹಿಂಗೆ ಮಾತಾಡ್ತಾನೆ? ನಮ್ಮನೆಗೆ ಹೆಂಗೆ ಕೇಳಿದ್ರೆ ಜನಗಳು ಅವ್ರ ಪಾಡ್ಕ ಅವ್ರು ಇರ್ಬೇಕು, ಒಬ್ರು ಸುದ್ದಿಗೆ ಒಬ್ರು ಹೋಗ್ಕೊಡ್ತು. ಹಾ, ಹಂಗಿದ್ರೆ ಅವ್ರ ಪ್ರಾಣ ಬೇಕಾದ್ರೂ ಕೊಡ್ತಾರೆ.
ದುಡ್ಡು ಬೇಕಾ, ಕಾಸು ಬೇಕಾ, ಒಡವೆ ಬೇಕಾ ಕೊಡ್ತಾರೆ. ಈ ಕಿತಾಪತಿಗೆ ಮಾಡಿದ್ರೆ ನಮ್ಮ ಮಾವನ್ ಸರೋಗಲ್ಲ. ಇವಾಗ ಮಗು ಏನಾರ ಸಿಕ್ಕಿಲ್ಲ ಅಂದ್ರೆ ನಿಜ ಜನ್ಮನೇ ಜಾಡ್ಸಾಕ್ಬಿಡ್ತಾನೆ. ಹ್ಞೂ, ಇನ್ನ ಆ ದೆವ್ವ ಬಂದು ಬಟ್ಟೆಗೆ ಹೋಗ್ದಂಗೆ ಒಗೆದು ನಿನ್ನ ಬಿಸಾಕ್ಬಿಡ್ತದೆ. ನಮ್ಮ ಮಾವನ್ ಬೈತಾರ ಇಲ್ಲ ನಂಗಂತೂ ತಿಳಿದು, ದೆವ್ವ ಅಂತೂ ಒಟ್ನಾಗ ಬಂದೇ ಬರ್ತದೆ, ನೋಡ್ತಾ ಇರು. ಯಾವುದೇ ದೆವ್ವ? ಎಂಟ್ರಾಮ್ನ ಎಂಟ್ರಾಮ್ನ ಎಂಟ್ರಾಮ್ ಸತ್ತೋಗಿಲ್ಲ, ನಮ್ಮ ಚಿಕ್ಕ ಮಾವನ ಆಯಪ್ಪನ. ಇವಾಗ ಇವನೇ ಹುಟ್ಟವನೇ ಅಂತ ಹೇಳ್ತಾವ್ರೆ, ಎಂಟ್ರಾಮ್ನ ಪುನರ್ಜನ್ಮ ಅಂತ ಹೇಳ್ತಾವ್ರೆ. ನೀನ್ ನೋಡಿದ್ರೆ ದೆವ್ವ ಬರ್ತದೆ ಅಂತ ಹೇಳ್ತಾ ಇದೀಯಾ? ಅದೇನೋ ಏನು ಮಾಟ ಮಂತ್ರನೋ ಅದೇನೋ ನಂಗಂತೂ ತಿಳಿದಮ್ಮ. ಒಟ್ನಾಗ ಇವತ್ತಂತೂ ನೀನು ಬಟ್ಟೆಗೆ ಹೋಗ್ದಂಗೆ ಹೋಗ್ಯೋದಂತೂ ಗ್ಯಾರಂಟಿ. ನಾನು ಹೇಳ್ತಾ ಇದ್ದೀನಿ, ನೀನು ಎಲ್ಲ ಕಡೆ ಹೋಗು ಬಂದು ಬಗೆಯೇ ಹೋಗಿತ್ತದೆ. ನಾನು ಹೇಳಲ್ಲ ಹೇಳಿದ್ದೀನಿ ನಿನ್ನೆ, ನಿನ್ನ ಪಾಡಕ್ಕೆ ನೀನಿರು ಅಂತ. ಹಾ, ಇರ್ಲಾರ್ದವ್ರು ಹುಳು ಬಿಟ್ಕೊಂಡಂತೆ ಅನ್ಭೋಗ್ಸು ಅನ್ಭೋಗ್ಸು ಅನ್ಭೋಗ್ಸ್ಕೊ ಹೋಗು. ಒಂದ್ ಲೋಟ ಕಾಫಿ ನಾನು ಇಕ್ಕೊಂಡು ಕುಡಿ ಅಂತೇಳಿ. ನಮ್ ಗುಂಡತ್ತ ಇದ್ದಿದ್ರೆ ಕಾಫಿ ನಾನು ಕೊಡೋನು. ಹಾ, ಆಯಮ್ಮನ ಮೇಲೆ ನಿಂಕಿನ್ನ
ಆತ ನಮ್ಮನ ನಿಂದ.
ನಿನ್ ನಡೆಯಲ್ಲ ಮುಚ್ಕೊಂಡ ಹೋಗು ಇವಳೊಬ್ಳು. ಅಯ್ಯೋ, ಎಂತ ಕೆಲಸ ಮಾಡ್ಕೊಂಡೆ ಇವಳು ನೋಡಿದ್ರೆ ದೆವ್ವ ದೆವ್ವ ಅಂತಾಳೆ. ಹಾ, ಇದೇ ಕತ್ತೆ ಹಿಂಗ್ ನಿಂತಿದ್ಯಾ? ಯಾಕತ್ತೆ ಚೈತನ್ಯ ರಾಮು?
ನಮ್ಮ ಅಮ್ಮನ ಬನ್ನಲ.
ಇವಳು ನೋಡಿ ಬಿತ್ರಿ, ನಾನು 9 ತಿಂಗಳು ಒಟ್ಟಾಗಿಕ್ಕೆ ಎತ್ತೋಳು ನಾನು, ಅವಳು ಅಮ್ಮ ಅನ್ನೋದು. ಏ ಬರ ಇಲ್ಲೇ.
ಅಮ್ಮನ ಬನ್ನಲಿರ ತಾಯ್ತಮ್ಮ ಇವಾಗ ಬನ್ನಿ ನೀನು.
ಹ್ಞೂ, ಇವಾಗ ಬನ್ನಮ್ಮ, ತೋಟದ ಕೆಲಸ ಇತ್ತಲ್ಲ, ಕಳೆ ಹೊರಿಯೋದು ಎಲ್ಲನೂ, ಅದಕ್ಕೆ. ಎಲ್ಲ ರಾಮಣ್ಣ?
ಎಲ್ಲ ನಾಮನ ಈಗ ದುಂಡಿ ದುಂಡಿ ಕಪ್ಪುದು ಹೋಗುತ್ತು ಚೆನ್ನಾಗಿ ಹೋಗುತ್ತಾ ಕಪ್ಪುತ್ತ ಅಲ್ಲ ಹೋಗ್ಬೇಕು ಒತ್ತಾತಿತ್ತದ ಅನ್ನೋ ನಾಮನ ಅಡನ ಹೋಗುತ್ತಿಲ್ಲ. ಬಮ್ಮ ನೀನು ತಾಯ್ತಮ್ಮ ಬಾ. ಹ್ಮ್ ಅಣ್ಣ ಓನ್ ನಾಮ ಕರ್ಕೊಂಡ್ ಬರ್ತಾನೆ ಬಾ.
ನಾನು ನೋಡ್ಕೊಂಬರ್ತೀನಿ ರಮ್ಮ, ಎಲ್ಲೋ ನಮ್ಮ ಮಗು.
ಎತ್ತ ಸಾವಿತ್ರಿ?
ಎತ್ತು ಇಲ್ಲ, ಬರ್ತೀನಿ ನಿರ್ಮವ.
ವಾ, ಇದೇನು ಗುಂಚಿಚೆ ಹಿಂಗೆ ನಿಂತ್ಕೊಂಬಿಟ್ಟಿದ್ಯಾ? ಯಾಕ, ಏನಾಯ್ತಾ?
ಅಲ್ದೇನಾಗ್ತದ ದುಂಡಪ್ಪ, ಅಲ್ದೇನ ಇಲ್ಲ ದೊಡ್ಡವ.
ಅಯ್ಯೋ, ಇವಳ ಬೋಲಾದಳು ಇವಳೆ ನಮ್ಮ ಚೈತನ್ಯ. ಯಾಕೆ ಬೈತಾ ಇರೋದಾ?
ನಾಮನ್ನ ಬೋಬೇಕು ಬೇಕು ಅಂತ ಬನ್ನಿನ ನಾಮನ್ನ ಹೋಗುತ್ತು ಕಪ್ಪುತ್ಲ.
ಯಾರು?
ಈಗ ಇವಳ ಇವಳ ದುಂಡಿ ದುಂಡಿ ಕಪ್ಪುತ್ತು ಬೋ ಹಾಕಿಲ್ಲ ನಾಮನ್ನಕ.
ಏನು ಗುಂಚಿಚ್ಚೆ, ಏನ? ಹಾಂ, ಯಾಕೆ ನನ್ನ ಮಗನ ಒಯ್ದಿರೋದು ನೀನು?
ಏ, ಏನೋ ಬುದ್ಧಿ ಕಲಿಸ್ಬೇಕು ಅಂತ ಒಂದೇಟ್ ಹಾಕಿದ್ ನೀವು ಹೋಗ. ಏನ್ ಮನೆ ಮಂದಿ ಎಲ್ಲ ಅದನ್ನೇ ಇಟ್ಕೊಂಡು ಬಾರಿಸ್ತಾ ಇದ್ದೀರಿ.
ನೀನು ಯಾರು ನನ್ನ ಮಗನ ಒಯ್ಕ? ಹಾಂ, ನೀ ಬಂದಿದ್ಯಾ, ಹೋಗು.
ಅಯ್ಯೋ, ನನ್ನ ಮಗನೂ ಸೊಸೆ ಮನೆ ಬಿಟ್ಟು ಆಚೆ ಹಾಕ್ಬಿಟ್ರಪ್ಪ. ಇನ್ನು ಹೋಗಲ್ಲ ನಾನು, ಇಲ್ಲೇ ಇರ್ತೀನಿ.
ನಮ್ಮ ಮನೆಗೆ ಇರ್ತೀಯ ನೀನು? ಬೇಡ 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 ಬೇಡ, ನಮ್ಮ ಮನೆಗೆ ಇರೋದೇ ಬೇಡ ನೀನು. ಜಾಗ ಖಾಲಿ ಮಾಡು, ನಡಿ, ಇವಾಗ ಜಾಗ ಖಾಲಿ ಮಾಡು.
ಲೇ ಶಿಕೋನೆ.
ಏನೋ?
ಏ, ಸಾಯಂಕಾಲ ಏಟಿಗೆ ತಿಂತಾಳೆ, ಅದೇನೋ ಇಲ್ಲೇ ತಿನ್ಕೊಂಡು ಹೋಗಿ ಕಲ್ದಿರ, ಅವ್ರ ಮನೆ ಗಂಟ ಹೋಗೋದು ಬೇಡ.
ನಿಂಗೆ ಬಂದಿರೋದು ಅಲ್ಲಿಗೆ ಬಿಟ್ಕೊಂಡು ಹಂಗೆ ನಿಂತಿದ್ಯಾ?
ಅಯ್ಯೋ, ಗುಂಡತ್ತೆ ಅವಸ್ಥೆ ನೆನ್ಸ್ಕೊಂಡು ನಂಗೆ ನಗು ಬರ್ತದಪ್ಪ ಅದಕ್ಕ.
ಓಹೋ, ಅದೇನೋ ಹೇಳ್ತಾರಲ್ಲ, ಬೆಕ್ಕಕ್ಕೆ ಚೆಲ್ಲಾಟ ಇಳಿಕ್ ಪ್ರಾಣ ಸಂಕಟ ಅನ್ನಂಗೆ. ನಮ್ಮ ಮಗು ಎತ್ತೋಯ್ತು ಅಂತ ನಮ್ಮ ಚಿತ್ತಾಗ ನಾವಿದ್ರೆ ನಿಂದೊಂದು ರೋದ್ನೆ.
ಅಯ್ಯೋ, ಅವನೇ ಬರ್ತಾನೆ ಬಿಡಪ್ಪ, ಎತ್ತು ಹೋಗಲ್ಲ ಅವನು ಎಲ್ಲಿದ್ರು ರಾತ್ರಿ. ಅಲ್ಲ, ನಮ್ ಗುಂಡತ್ತೆ ಅವಸ್ಥೆ ನೆನ್ಸ್ಕೊಂಡು ನಂಗೆ ನಗು ಬರ್ತದ. ಹೆಂಗ್ ಹೋಯ್ಬೋದು? ಅಲ್ಲಿ ಎದುರುಗ ಇವಾಗಲ್ಲ ಹೆಂಚುಗಳ, ಅದ್ರ ಮೇಲೆ ಕೆತ್ತು ಬಿಸಾಕೋದು, ತಿರ್ಗಾ ಕೆಳಕ್ ಹಾಕೋದು, ಅದ್ರ ಮೇಲೆ ಕೆತ್ತು ಬಿಸಾಕೋದು, ತಿರ್ಗಾ ಕೆಳಕ್ ಹಾಕೋದು, ಹಿಂಗ್ ಒಯ್ಬೋದಾ? ಇಲ್ಲ ಏನ ತಲೆ ಕೆಳಕ್ಕ ಕಾಲಕ್ಕೆ ಮ್ಯಾಕ್ ಮಾಡಿ ಒಯ್ಬೋದಾ? ಹಾ, ಅದ್ ಹೆಂಗ್ ಹೋಯ್ತದ ನಂಗೆ ಯೋಚನೆನೇ ಬರ್ತಾ ಇಲ್ಲ ನೋಡು.
ಆ ತಲೆ ಕೆಳಕ್ ಮಾಡಿ ಕಾಲುಗಳು ಮ್ಯಾಲಕ್ ಮಾಡಿ ಎತ್ತೆತ್ತಿ ದಬ ದಬ ಅಂತ ಒಯ್ಯೋದು.
ಬುಲ್ಡೆ ಎರಡು ಓಳಾಗ್ಬಿಡ್ಬೇಕು.
ಹ್ಞೂ, ನಾನು ಎರಡು ಹೇಳಿದ್ನೆ, ನೀನೇ ಒಂದು ಹೇಳ್ದೆ. ಸರಿ, ಈ ಮೂರಾಗಿ ಹಂಗೆ ಬೀಳ್ತಾವ ಏಟು ನೋಡೋಣ ಕಲ್ದಿರು, ಕಳಿಸ್ಬೇಡ ಇರ್ಲಿ. ಮವ ಎಲ್ಲವನ್ ಮವ ರಾಮು?
ಇಡೀ ಊರೇ ಒಂದು ಸುತ್ತಾಕೊಂಬಂದಿದ್ದೀನಿ ನಮ್ಮ ಮಗು ಪತ್ತನೇ ಇಲ್ಲ. ಜ್ಞಾನ ಬೇಡ ನಮ್ಮ ಗುಂಡಮ್ಮನಿಕ? ಹಾಂ, ಮಕ್ಕಳನ್ನ ಹೆಂಗೆ ನೋಡ್ಕೊಬೇಕು ಅಂತ? ನಿನ್ನ ಹೊಟ್ಟೆಗೆ ಹುಟ್ಟಿರೋ ಮಗನೇ ನಿನ್ನ ಮನೆಯಿಂದ ಆಚ್ಕಾಕೋನಂತಂದ್ರೆ ಬೇರೆಯವ್ರ ಮನೆಗೆ ಬಂದಾಗ ಹೆಂಗಿರ್ಬೇಕು ನೀನು? ಹೆಂಗಮ್ಮ ಇರಬೇಕು?
ಮವ ರಾಮು ಎಲ್ಲವನ್ ಮವ?
ಪಂಡಿತ್ರ ಅಂಗಡಿ, ಗೌರಿ ಮನೆ ಎಲ್ಲ ಓಡಾಡ್ಕೊಂಬನ್ನಮ್ಮ. ಅಯ್ಯೋ, ಅಂಗನವಾಡಿ ಹತ್ರ ಎಲ್ಲನೂ ಎಲ್ಲೂ ಇಲ್ಲ ಮಗುವ.
ನಾನು ಅದೇ ಅಂಗನವಾಡಿ ಮೇಡಮ್ ಮನೆ ಹತ್ರಕ್ಕೆ ಹೋಗಿ ಕಾಮಾಕ್ಷಮ್ಮನವ್ರ ಮನೆಗೆ ನೋಡಿದೆ. ಮೇಡಮ್ ಇಲ್ಲ, ಬಂದಿಲ್ಲ, ಮಧ್ಯಾಹ್ನನೇ ಹೋದ್ರು ಇಬ್ರು ಅಂತ ಹೇಳಿದ್ಲು.
ಹೆಚ್ಚಿಕೊನೆ ತೋಟದ ಹತ್ರ ಹೋಗಿ ನೋಡ್ಕೊಂಬೋಗು.
ನಾನು ಬರ್ತೀನಿ. ಮುಂದುವರಿಯೋದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.